Jagdambika Pal joint parliamentary committee ಇದರ ಅಧ್ಯಕ್ಷರನ್ನ ಭೇಟಿಯಾಗಿದ್ದಾರೆ ಯತ್ನಾಳ್ ಮತ್ತೆ ಟೀಮ್. ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ JPC ಅಧ್ಯಕ್ಷರಿಗೆ ದೂರು ಕೊಟ್ಟಿದ್ದಾರೆ. ವಕ್ಫ್ ಹಗರಣದ ವಿಚಾರವಾಗಿ ದಾಖಲಾತಿಯನ್ನ ಯತ್ನಾಳ್ ಟೀಮ್ ಕೊಟ್ಟಿದೆ. ಮಲ್ಲಿಕಾರ್ಜುನ ಖರ್ಗೆ, ರೋಷನ್ ಬೇಗ್, ಜಮೀರ್ ಅಹಮದ್ ಖಾನ್ ಇತರ ನಾಯಕರ ವಿರುದ್ಧ ದಾಖಲಾತಿಯನ್ನ ನೀಡಿ ಆರೋಪವನ್ನು ಮಾಡಿದೆ ಯತ್ನಾಳ್ ಟೀಮ್. ರಾಜ್ಯ ಕಾಂಗ್ರೆಸ್ ನಾಯಕರ ವಿರುದ್ಧ ಯತ್ನಾಳ್ ಟೀಮ್ ಗುಡುಗಿದ್ದಾರೆ. ವಕ್ಫ್ ವಿಚಾರವಾಗಿ ಇಷ್ಟೆಲ್ಲ ಗೊಂದಲ ಮಾಡಿದ್ದು, ರೈತರ ಭೂಮಿಯನ್ನ ಇವರು ಒತ್ತುವರಿ ಮಾಡೋದಕ್ಕೆಲ್ಲ ಹೋಗಿದ್ದು, ರೈತರ ಕೃಷಿ ಭೂಮಿಯನ್ನು ಕಬಳಿಸೋದಕ್ಕೆ ಹೊರಟಿದ್ದು, ಇದೆಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಆಂದೋಲನವನ್ನೇ ಮಾಡಿದ್ದು ಯತ್ನಾಳ್ ಮತ್ತು ಟೀಮ್ ರಾಜ್ಯದಾದ್ಯಂತ ಓಡಾಡಿದ್ದು. ಈಗ ಜಗದಾಂಬಿಕಾ ಪಾಲ್ JPC ಅಧ್ಯಕ್ಷರು ಅವರನ್ನ ಭೇಟಿಯಾಗಿ ಅವರಿಗೆ ವರದಿಯನ್ನ ಕೊಟ್ಟು ಜಮೀರ್ ಸೇರಿದಂತೆ ಯಾರ್ಯಾರಿದ್ದಾರೆ ಈ ವಕ್ಫ್ ವಿಚಾರವಾಗಿ ವಕ್ಫ್ ಪರವಾಗೆಲ್ಲ ಮಾತಾಡಿದವರು ಅವರ ವಿರುದ್ಧ ಗುಡುಗಿದ್ದಾರೆ ಯತ್ನಾಳ್. ನೋಡಿ, ಆ ದೃಶ್ಯ ಗಮನಿಸ್ತಾ ಇದ್ದೀರಲ್ಲ, JPC ಅಧ್ಯಕ್ಷರನ್ನ ಭೇಟಿಯಾಗಿ ಯತ್ನಾಳ್ ಮತ್ತು ಅವರ ಗ್ಯಾಂಗ್, ಅವರ ಟೀಮ್ ಏನಿದೆಯಲ್ಲ, ಮಾಧ್ಯಮದ ಮುಂದೆ ಬಂದಿರುವಂಥ ದೃಶ್ಯ ಗಮನಿಸ್ತಾ ಇದ್ದೀರಲ್ಲ, ಇದು ದೆಹಲಿಯಲ್ಲಿ ಜಮೀರ್ ಅಹಮದ್ ಖಾನ್ ಸೇರಿದಂತೆ ಇನ್ನುಳಿದಂಥ ಇವ್ರ ಮೇಲೆಲ್ಲ ಕಿಡಿಕಾರಿದ್ದಾರೆ ಈ ಸಮಯದಲ್ಲಿ ಯತ್ನಾಳ್ ಮತ್ತೆ ಯತ್ನಾಳ್ ಅವರ ಟೀಮ್.
28ನೇ ತಾರೀಕು ಒಂದು ಒಪ್ಪಿಗೆ ಸಿಕ್ತು. ಅದರ ಬೆನ್ನಲ್ಲೇ ಈಗ ಸರ್ಕಾರದಿಂದ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ಗೆ ಒಂದು ಅಧಿಕೃತವಾದಂತ ಒಂದು ಪ್ರಾಸಿಕ್ಯೂಷನ್ಗೆ ನೀವು ಒಪ್ಪಿಗೆ ನೀಡಬೇಕು ಅನ್ನುವಂಥ ಒಂದು ಮನವಿ ಕೂಡ ಸಲ್ಲಿಕೆ ಆಗಿದೆ. ಇದರ ಬೆನ್ನಲ್ಲೇ ಈಗ ರಾಜ್ಯ ರಾಜಕಾರಣದಲ್ಲಿ ಅಸ್ತ್ರ ಇದು ಕಾಂಗ್ರೆಸ್ ಬಿಜೆಪಿ ಅವರ ಮೂಡ ಅಸ್ತ್ರಕ್ಕೆ ಈಗ ಪ್ರತ್ಯಸ್ತ್ರ ಸಿದ್ಧವಾಯ್ತಾ ಎನ್ನುವಂತ ಪ್ರಶ್ನೆ ಕೂಡ ನಿರ್ಮಾಣವಾಗ್ತಾ ಇದಕ್ಕೆ ಹೇಳ್ತಾ ಇರುವಂತದ್ದು. ಇದರ ನಡುವೆ BY Vijayendra ಏನಿದ್ದಾರೆ ಅವರಿಗೂ ಕೂಡ ಸಂಕಷ್ಟ ಎದುರಾಗಿರುವಂತದ್ದು. ಈಗ ಮುಖ್ಯವಾಗಿ ಈ ಕೇಸ್ನಲ್ಲಿ ನಾವು ಗಮನಿಸಬೇಕಾಗಿರುವಂತಹ ಒಂದು ಅಂಶ ಅಂದ್ರೆ 2017ರಲ್ಲಿ ನಡೆದಂತ ಒಂದು ಮೂಡ ಕೇಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಆದಂತ ಒಂದು ವಿಚಾರ ಇದು. 2020ನಲ್ಲಿ ಸಾಮಾಜಿಕ ಕಾರ್ಯಕರ್ತ TJ Abraham ಏನಿದ್ದಾರೆ ಅವರು ಒಂದು ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿರ್ತಾರೆ, ACBಗೆ ದೂರನ್ನ ಕೂಡ ನೀಡಿರ್ತಾರೆ. ಅದರಲ್ಲಿ ಯಡಿಯೂರಪ್ಪನವರು ಈ BDA site ಅನ್ನ ಮಂಜೂರು ಮಾಡುವಂತಹ ಸಂದರ್ಭದಲ್ಲಿ 12 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅಂತ ಆರೋಪಿಸಿ ನ್ಯಾಯಾಲಯದಲ್ಲಿ ದೂರನ್ನ ಕೂಡ ಸಲ್ಲಿಸಿರ್ತಾರೆ. ಆದ್ರೆ ಆ ನ್ಯಾಯಾಲಯ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ ಇರದ ಕಾರಣ ಆ ಪ್ರಕರಣವನ್ನ ರದ್ದುಪಡಿಸಿರುತ್ತೆ.
Okay,
ಹೀಗಾಗಿ ರಾಜ್ಯಪಾಲರ ಅಂಗಳಕ್ಕೆ ಕೂಡ ಹೋಗ್ತಾರೆ. ಆದ್ರೆ ರಾಜ್ಯಪಾಲರು ಅದನ್ನ ರಿಜೆಕ್ಟ್ ಮಾಡಿರ್ತಾರೆ. ಈಗ ಸರ್ಕಾರ ಅದನ್ನ ಕೆದಕಿ ಮೂಡ ಅಸ್ತ್ರಕ್ಕೆ ಮತ್ತೊಂದು ಪ್ರತ್ಯಸ್ತ್ರವನ್ನ ಸಿದ್ಧಪಡಿಸ್ಕೊಂಡಿರೋದು ಇಲ್ಲಿ ಸ್ಪಷ್ಟವಾಗಿದೆ.
yes
ಇದು ಯಾವ ಹಂತಕ್ಕೆ ಹೋಗುತ್ತೆ, ರಾಜ್ಯಪಾಲರು ಒಪ್ಪಿಗೆಯನ್ನ ನೀಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
yes exactly, thank you ತಮ್ಮೆಲ್ಲ ಮಾಹಿತಿಗಾಗಿ ಧ್ರುವ.
ನಮಸ್ಕಾರ, 11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಾಜ್ಯಪಾಲರ ಅಂಗಳದಲ್ಲಿ ಯಡಿಯೂರಪ್ಪ ಅವರ ಭವಿಷ್ಯ. ತನಿಖೆಗೆ ಅನುಮತಿ ನೀಡುವಂತೆ ಸರ್ಕಾರ ಶಿಫಾರಸನ್ನ ಮಾಡಿದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವಂತೆ ಮನವಿಯನ್ನ ಮಾಡಿದೆ. ಅನುಮತಿಯನ್ನ ನೀಡ್ತಾರ ಹಾಗಾದ್ರೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್? ಯಡಿಯೂರಪ್ಪನವರ ವಿರುದ್ಧ ತನಿಖೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಈಗ ಸೂಚನೆ ಕೊಟ್ಟಿದೆ. ರಾಜ್ಯಪಾಲರ ಅಂಗಳದಲ್ಲಿ ಈಗ ಯಡಿಯೂರಪ್ಪ ಅವರ ಭವಿಷ್ಯ ನಿರ್ಧಾರ ಆಗಿದೆ. ರಾಜ್ಯಪಾಲರೇನಾದರೂ ಅನುಮತಿ ಕೊಟ್ರೆ ಯಡಿಯೂರಪ್ಪನವರಿಗೆ ಸಂಕಷ್ಟ ಎದುರಾಗತ್ತೆ, ತನಿಖೆಯನ್ನ ಎದುರಿಸಬೇಕಾಗತ್ತೆ. BSY ವಿರುದ್ಧ ಪ್ರಾಸಿಕ್ಯೂಷನ್ ಅಸ್ತ್ರ ಪ್ರಯೋಗಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ರಾಜ್ಯಪಾಲರು ಏನ್ ಮಾಡ್ತಾರೆ ಅನ್ನೋದೇ ಕುತೂಹಲ. ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಧ್ರುವ. ಧ್ರುವ, ರಾಜ್ಯಪಾಲರ ಅಂಗಳದಲ್ಲಿದೆ ಈಗ ಯಡಿಯೂರಪ್ಪನವರ ಪ್ರಾಸಿಕ್ಯೂಷನ್ ತನಿಖೆಯ ಹಾದಿ. ಏನಾಗಬಹುದು? ರಾಜ್ಯ ಸರ್ಕಾರ ಏನು ಹೇಳಿದೆ? ರಾಜ್ಯಪಾಲರು ಏನು ಮಾಡಬಹುದು? ಏನೇನು ಅವಕಾಶಗಳಿದ್ದಾವೆ? ಈ ಹೊತ್ತಿನ ವಿವರ ಏನಿದೆ ಧ್ರುವ?
ಎಸ್ ರಂಜಿತ್, ಮುಖ್ಯವಾಗಿ ಸಿಎಂ ವಿರುದ್ಧ ಮೂಡ ಅಸ್ತ್ರ ಪ್ರಯೋಗಿಸ್ತಾ ಇದ್ದ ಹಾಗೆ ಕಾಂಗ್ರೆಸ್ ಸರ್ಕಾರ ಕೂಡ ಅಲರ್ಟ್ ಆಯ್ತು. ಯಾವಾಗ ಯಡಿಯೂರಪ್ಪ ಅವರು ಸಿಎಂ ಆಗಿದ್ದಂತ ಅವಧಿಯಲ್ಲಿ ಒಂದು ರಾಜ್ಯಪಾಲರಿಗೆ ದೂರು ದಾಖಲಾಗಿತ್ತು. ಆ ದೂರಿನ ಅನ್ವಯ ಈಗ ಸದ್ಯ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಲಿಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ 28ನೇ ತಾರೀಕು ಒಂದು ಒಪ್ಪಿಗೆ ಸಿಕ್ತು. ಅದರ ಬೆನ್ನಲ್ಲೇ ಈಗ ಸರ್ಕಾರದಿಂದ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ಗೆ ಒಂದು ಅಧಿಕೃತವಾದಂತ ಒಂದು ಪ್ರಾಸಿಕ್ಯೂಷನ್ಗೆ ನೀವು ಒಪ್ಪಿಗೆ ನೀಡಬೇಕು ಅನ್ನುವಂತ ಒಂದು ಮನವಿ ಕೂಡ ಸಲ್ಲಿಕೆ ಆಗಿದೆ. ಇದರ ಬೆನ್ನಲ್ಲೇ ಈಗ ರಾಜ್ಯ ರಾಜಕಾರಣದಲ್ಲಿ ಅಸ್ತ್ರ ಇದು ಕಾಂಗ್ರೆಸ್ ಬಿಜೆಪಿಯವರ ಮೂಡ ಅಸ್ತ್ರಕ್ಕೆ ಈಗ ಪ್ರತ್ಯಸ್ತ್ರ ಸಿದ್ಧವಾಯ್ತಾ ಎನ್ನುವಂತ ಪ್ರಶ್ನೆ ಕೂಡ ನಿರ್ಮಾಣವಾಗ್ತಾ ಇದಕ್ಕೆ ಹೇಳ್ತಾ ಇರುವಂತದ್ದು. ಇದರ ನಡುವೆ BY Vijayendra ಏನಿದ್ದಾರೆ ಅವರಿಗೂ ಕೂಡ ಸಂಕಷ್ಟ ಎದುರಾಗಿರುವಂತದ್ದು. ಈಗ ಮುಖ್ಯವಾಗಿ ಈ ಕೇಸ್ನಲ್ಲಿ ನಾವು ಗಮನಿಸಬೇಕಾಗಿರುವಂತಹ ಒಂದು ಅಂಶ ಅಂದ್ರೆ 2017ರಲ್ಲಿ ನಡೆದಂತ ಒಂದು ಮೂಡ ಕೇಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಆದಂತ ಒಂದು ವಿಚಾರ ಇದು. 2020ನಲ್ಲಿ ಸಾಮಾಜಿಕ ಕಾರ್ಯಕರ್ತ TJ Abraham ಏನಿದ್ದಾರೆ ಅವರು ಒಂದು ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿರ್ತಾರೆ, ACBಗೆ ದೂರನ್ನ ಕೂಡ ನೀಡಿರ್ತಾರೆ. ಅದರಲ್ಲಿ ಯಡಿಯೂರಪ್ಪನವರು ಈ BDA site ಅನ್ನ ಮಂಜೂರು ಮಾಡುವಂತಹ ಸಂದರ್ಭದಲ್ಲಿ 12 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅಂತ ಆರೋಪಿಸಿ ನ್ಯಾಯಾಲಯದಲ್ಲಿ ದೂರನ್ನ ಕೂಡ ಸಲ್ಲಿಸಿರ್ತಾರೆ. ಆದ್ರೆ ಆ ನ್ಯಾಯಾಲಯ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ ಇರದ ಕಾರಣ ಆ ಪ್ರಕರಣವನ್ನ ರದ್ದುಪಡಿಸಿರುತ್ತೆ.
Okay,
ಹೀಗಾಗಿ ರಾಜ್ಯಪಾಲರ ಅಂಗಳಕ್ಕೆ ಕೂಡ ಹೋಗ್ತಾರೆ. ಆದ್ರೆ ರಾಜ್ಯಪಾಲರು ಅದನ್ನ ರಿಜೆಕ್ಟ್ ಮಾಡಿರ್ತಾರೆ. ಈಗ ಸರ್ಕಾರ ಅದನ್ನ ಕೆದಕಿ ಮೂಡ ಅಸ್ತ್ರಕ್ಕೆ ಮತ್ತೊಂದು ಪ್ರತ್ಯಸ್ತ್ರವನ್ನ ಸಿದ್ಧಪಡಿಸ್ಕೊಂಡಿರೋದು ಇಲ್ಲಿ ಸ್ಪಷ್ಟವಾಗಿದೆ.
yes
ಇದು ಯಾವ ಹಂತಕ್ಕೆ ಹೋಗುತ್ತೆ, ರಾಜ್ಯಪಾಲರು ಒಪ್ಪಿಗೆಯನ್ನ ನೀಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
yes exactly, thank you ತಮ್ಮೆಲ್ಲ ಮಾಹಿತಿಗಾಗಿ ಧ್ರುವ.
ನಮಸ್ಕಾರ, 11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಾಜ್ಯಪಾಲರ ಅಂಗಳದಲ್ಲಿ ಯಡಿಯೂರಪ್ಪ ಅವರ ಭವಿಷ್ಯ, ತನಿಖೆಗೆ ಅನುಮತಿ ನೀಡುವಂತೆ ಸರ್ಕಾರ ಶಿಫಾರಸನ್ನ ಮಾಡಿದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವಂತೆ ಮನವಿಯನ್ನ ಮಾಡಿದೆ. ಅನುಮತಿಯನ್ನ ನೀಡ್ತಾರ ಹಾಗಾದ್ರೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್? ಯಡಿಯೂರಪ್ಪನವರ ವಿರುದ್ಧ ತನಿಖೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಈಗ ಸೂಚನೆ ಕೊಟ್ಟಿದೆ. ರಾಜ್ಯಪಾಲರ ಅಂಗಳದಲ್ಲಿ ಈಗ ಯಡಿಯೂರಪ್ಪ ಅವರ ಭವಿಷ್ಯ ನಿರ್ಧಾರ ಆಗಿದೆ. ರಾಜ್ಯಪಾಲರೇನಾದರೂ ಅನುಮತಿ ಕೊಟ್ರೆ ಯಡಿಯೂರಪ್ಪನವರಿಗೆ ಸಂಕಷ್ಟ ಎದುರಾಗತ್ತೆ, ತನಿಖೆಯನ್ನ ಎದುರಿಸಬೇಕಾಗತ್ತೆ. BSY ವಿರುದ್ಧ ಪ್ರಾಸಿಕ್ಯೂಷನ್ ಅಸ್ತ್ರ ಪ್ರಯೋಗಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ರಾಜ್ಯಪಾಲರು ಏನ್ ಮಾಡ್ತಾರೆ ಅನ್ನೋದೇ ಕುತೂಹಲ. ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಧ್ರುವ. ಧ್ರುವ, ರಾಜ್ಯಪಾಲರ ಅಂಗಳದಲ್ಲಿದೆ ಈಗ ಯಡಿಯೂರಪ್ಪನವರ ಪ್ರಾಸಿಕ್ಯೂಷನ್ ತನಿಖೆಯ ಹಾದಿ. ಏನಾಗಬಹುದು? ರಾಜ್ಯ ಸರ್ಕಾರ ಏನು ಹೇಳಿದೆ? ರಾಜ್ಯಪಾಲರು ಏನು ಮಾಡಬಹುದು? ಏನೇನು ಅವಕಾಶಗಳಿದ್ದಾವೆ? ಈ ಹೊತ್ತಿನ ವಿವರ ಏನಿದೆ ಧ್ರುವ?
ಎಸ್ ರಂಜಿತ್, ಮುಖ್ಯವಾಗಿ ಸಿಎಂ ವಿರುದ್ಧ ಮೂಡ ಅಸ್ತ್ರ ಪ್ರಯೋಗಿಸ್ತಾ ಇದ್ದ ಹಾಗೆ ಕಾಂಗ್ರೆಸ್ ಸರ್ಕಾರ ಕೂಡ ಅಲರ್ಟ್ ಆಯ್ತು. ಯಾವಾಗ ಯಡಿಯೂರಪ್ಪ ಅವರು ಸಿಎಂ ಆಗಿದ್ದಂತ ಅವಧಿಯಲ್ಲಿ ಒಂದು ರಾಜ್ಯಪಾಲರಿಗೆ ದೂರು ದಾಖಲಾಗಿತ್ತು. ಆ ದೂರಿನ ಅನ್ವಯ ಈಗ ಸದ್ಯ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಲಿಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ 28ನೇ ತಾರೀಕು ಒಂದು ಒಪ್ಪಿಗೆ ಸಿಕ್ತು. ಅದರ ಬೆನ್ನಲ್ಲೇ ಈಗ ಸರ್ಕಾರದಿಂದ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ಗೆ ಒಂದು ಅಧಿಕೃತವಾದಂತ ಒಂದು ಪ್ರಾಸಿಕ್ಯೂಷನ್ಗೆ ನೀವು ಒಪ್ಪಿಗೆ ನೀಡಬೇಕು ಅನ್ನುವಂತ ಒಂದು ಮನವಿ ಕೂಡ ಸಲ್ಲಿಕೆ ಆಗಿದೆ. ಇದರ ಬೆನ್ನಲ್ಲೇ ಈಗ ರಾಜ್ಯ ರಾಜಕಾರಣದಲ್ಲಿ ಅಸ್ತ್ರ ಇದು ಕಾಂಗ್ರೆಸ್ ಬಿಜೆಪಿ ಅವರ ಮೂಡ ಅಸ್ತ್ರಕ್ಕೆ ಈಗ ಪ್ರತ್ಯಸ್ತ್ರ ಸಿದ್ಧವಾಯ್ತಾ ಎನ್ನುವಂತ ಪ್ರಶ್ನೆ ಕೂಡ ನಿರ್ಮಾಣವಾಗ್ತಾ ಇದಕ್ಕೆ ಹೇಳ್ತಾ ಇರುವಂತದ್ದು. ಇದರ ನಡುವೆ BY Vijayendra ಏನಿದ್ದಾರೆ ಅವರಿಗೂ ಕೂಡ ಸಂಕಷ್ಟ ಎದುರಾಗಿರುವಂತದ್ದು. ಈಗ ಮುಖ್ಯವಾಗಿ ಈ ಕೇಸ್ನಲ್ಲಿ ನಾವು ಗಮನಿಸಬೇಕಾಗಿರುವಂತಹ ಒಂದು ಅಂಶ ಅಂದ್ರೆ 2017ರಲ್ಲಿ ನಡೆದಂತ ಒಂದು ಮೂಡ ಕೇಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಆದಂತ ಒಂದು ವಿಚಾರ ಇದು. 2020ನಲ್ಲಿ ಸಾಮಾಜಿಕ ಕಾರ್ಯಕರ್ತ TJ Abraham ಏನಿದ್ದಾರೆ ಅವರು ಒಂದು ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿರ್ತಾರೆ, ACBಗೆ ದೂರನ್ನ ಕೂಡ ನೀಡಿರ್ತಾರೆ. ಅದರಲ್ಲಿ ಯಡಿಯೂರಪ್ಪನವರು ಈ BDA site ಅನ್ನ ಮಂಜೂರು ಮಾಡುವಂತಹ ಸಂದರ್ಭದಲ್ಲಿ 12 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅಂತ ಆರೋಪಿಸಿ ನ್ಯಾಯಾಲಯದಲ್ಲಿ ದೂರನ್ನ ಕೂಡ ಸಲ್ಲಿಸಿರ್ತಾರೆ. ಆದ್ರೆ ಆ ನ್ಯಾಯಾಲಯ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ ಇರದ ಕಾರಣ ಆ ಪ್ರಕರಣವನ್ನ ರದ್ದುಪಡಿಸಿರುತ್ತೆ.
Okay,
ಹೀಗಾಗಿ ರಾಜ್ಯಪಾಲರ ಅಂಗಳಕ್ಕೆ ಕೂಡ ಹೋಗ್ತಾರೆ. ಆದ್ರೆ ರಾಜ್ಯಪಾಲರು ಅದನ್ನ ರಿಜೆಕ್ಟ್ ಮಾಡಿರ್ತಾರೆ. ಈಗ ಸರ್ಕಾರ ಅದನ್ನ ಕೆದಕಿ ಮೂಡ ಅಸ್ತ್ರಕ್ಕೆ ಮತ್ತೊಂದು ಪ್ರತ್ಯಸ್ತ್ರವನ್ನ ಸಿದ್ಧಪಡಿಸ್ಕೊಂಡಿರೋದು ಇಲ್ಲಿ ಸ್ಪಷ್ಟವಾಗಿದೆ.
yes
ಇದು ಯಾವ ಹಂತಕ್ಕೆ ಹೋಗುತ್ತೆ, ರಾಜ್ಯಪಾಲರು ಒಪ್ಪಿಗೆಯನ್ನ ನೀಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
yes exactly. Thank you ತಮ್ಮೆಲ್ಲ ಮಾಹಿತಿಗಾಗಿ ಧ್ರುವ.